ಇವತ್ತಿನ N M M S ಪರೀಕ್ಷೆಯಲ್ಲಿ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ, ಗಡಿಯಾರಕ್ಕೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಕೇಳಿದ್ದಾರೆ. ಗಡಿಯಾರದಲ್ಲಿ ಮುನ್ನು ಮೂರು ಮೂವತ್ತಾದಾಗ, ಇದೊಂದು ಗಡಿಯಾರ, ಇದರಲ್ಲಿ ಮೂರು ಮೂವತ್ತಾದಾಗ, ಇದು ನೋಡ್ರಿ ಚಿಕ್ಕ ಮುಳ್ಳು, ಇದು ದೊಡ್ಡ ಮುಳ್ಳು ಅಂತ ಇಟ್ಕೊಳ್ರಿ. ಮೂರು ಮೂವತ್ತಾದಾಗ ನಮ್ಗೇನು ಕಾಮನ್ ಆಗಿ ಥಿಂಕಿಂಗ್ ಬರ್ತದಂದ್ರೆ ತೊಂಬತ್ತು ಡಿಗ್ರಿ ಅಂತ ಬರ್ತದೆ. ಆದರೆ ತೊಂಬತ್ತು ಡಿಗ್ರಿ ಅಲ್ಲ, ಯಾಕಂದರೆ ಈ ಗಂಟೆಯ ಮುಳ್ಳು ಇದು ಮೂರುವರೆ ಹೋದಾಗ ಇಲ್ಲೊಂದು ಸ್ವಲ್ಪ ಏನಾಗಿರ್ತದಂದ್ರೆ ಮೂವ್ ಆಗಿರ್ತದೆ. ಹಾಗಾದರೆ ಏನು, ಇದು ತೊಂಬತ್ತು ಡಿಗ್ರಿ ಕೋನ ಇದೆ. ತೊಂಬತ್ತು ಡಿಗ್ರಿಯಲ್ಲಿ ಪ್ರತಿ ಗಂಟೆಗೆ ಹದಿನೈದು ಡಿಗ್ರಿ ಏನಾಗಿರ್ತದಪ್ಪ ಅಂದರೆ ಹದಿನೈದು ಡಿಗ್ರಿ ಏನಾಗಿರ್ತದಪ್ಪ ಅಂದರೆ ಮುಳ್ಳು ಚಲಿಸಿರ್ತದೆ. ಅದು ಗಡಿಯಾರದ ಮುಳ್ಳು ಏನೋ ಗಂಟೆಯ ಮುಳ್ಳು ಏನಾಗಿರ್ತದೆ ಅಂದ್ರೆ ಚಲಿಸಿರ್ತದೆ. ಹಾಗಾದ್ರೆ ಮೂರರಿಂದ ಏನು ಮೂರರಿಂದ ಮೂರುವರೆ ಆಗಬೇಕಾದ್ರೆ ಪ್ರತಿ ಗಂಟೆಗೆ ಮೂವತ್ತು ಡಿಗ್ರಿ, ಮೂವತ್ತು ಡಿಗ್ರಿಯಲ್ಲಿ ಈಗ ಅರ್ಧ ಚಲಿಸಿದೆ, ಹಂಗಾರೆ ಹದಿನೈದು ಡಿಗ್ರಿ, ತೊಂಬತ್ತರಲ್ಲಿ ಹದಿನೈದು ಡಿಗ್ರಿಯನ್ನು ತೆಗೆದಾಗ ಹೌದಾ ಆಪ್ಷನ್ ಎ ಏನಪ್ಪ ಅಂದರೆ ಎಪ್ಪತ್ತೈದು ಡಿಗ್ರಿ ರೈಟ್ ಆನ್ಸರ್ ಇದಕ್ಕೆ. ಇನ್ನು ಭಾರತೀಯ ಪ್ರಮಾಣಿತ ವೇಳೆಯು ಲಂಡನ್ ಪ್ರಮಾಣಿತ ವೇಳೆಗಿಂತ ನಾಲ್ಕು ಗಂಟೆ ಮೂವತ್ತು ನಿಮಿಷ ಮುಂದಿದೆ ಎಂದು ಭಾವಿಸಿ. ಲಂಡನ್ನಲ್ಲಿ ಸಮಯ ಎಷ್ಟಪ್ಪ ಅಂದರೆ ಹನ್ನೊಂದು ನಲವತ್ತು, ಲಂಡನ್ನಲ್ಲಿ ಹನ್ನೊಂದು ನಲವತ್ತು. ಹಂಗಾರೆ ಭಾರತೀಯ ವೇಳೆ ಅದಕ್ಕಿಂತ ಹೆಚ್ಚೈತೆ. ಹಂಗಾರೆ ಭಾರತದಲ್ಲಿ ಸಮಯ ಕೇಳಿದ್ದಾರೆ. ಭಾರತದಲ್ಲಿ ಸಮಯ ನೋಡ್ರಿ, ಈ ನಲವತ್ತು ನಿಮಿಷವನ್ನು ಎಲ್ಲಿ ನಾಲ್ಕು ಮೂವತ್ತರಲ್ಲಿ ಕೂಡಿಸಿದಾಗ ಐದು ಹತ್ತಾಯಿತು. ಐದು ಹತ್ತು ಪ್ಲಸ್ ನಾಲ್ಕು ಗಂಟೆ, ಐದು ಹತ್ತು ಪ್ಲಸ್ ನಾಲ್ಕು ಗಂಟೆ, ಹ್ಞೂ ಐದು ಹತ್ತು ಪ್ಲಸ್ ನಾಲ್ಕು ಗಂಟೆ ಎಷ್ಟಾಗ್ತದೆ? ವೆರಿ ಸಾರಿ ವೆರಿ ಸಾರಿ ಲಂಡನ್ನಲ್ಲಿ ಹನ್ನೊಂದು ನಲವತ್ತೈತಿ, ಹಂಗಾರೆ ನಾಲ್ಕು ಗಂಟೆ ಇದರಲ್ಲಿ ಸೇರಿಸ್ಬೇಕು. ಹನ್ನೆರಡು ಹತ್ತಾಯ್ತು, ಇದು ಹನ್ನೆರಡು ಹತ್ತಾಯಿತು. ಹನ್ನೆರಡು ಹತ್ತು ಪ್ಲಸ್ ನಾಲ್ಕು, ಹೌದಾ? ಹಂಗಾರೆ ಸರಿಯಾದ ಉತ್ತರ ನಾಲ್ಕು ಹತ್ತು ಪಿ ಎಮ್, ನಾಲ್ಕು ಗಂಟೆ ಹತ್ತು ನಿಮಿಷ ಆಗಿರ್ತದೆ ಭಾರತದಲ್ಲಿ. ಲಂಡನ್ನಲ್ಲಿ ಹನ್ನೊಂದು ನಲವತ್ತಾಗಿದ್ದರೆ, ನಲವತ್ತು ಪಿ ಎಮ್ ಆಗಿದ್ದರೆ ಭಾರತದಲ್ಲಿ ನಾಲ್ಕು ಗಂಟೆ ಮೂವತ್ತು ನಿಮಿಷ ಮುಂದೈತಿ. ಹಂಗಾರೆ ಎಷ್ಟಾಗ್ತದೆ? ನಾಲ್ಕು ಗಂಟೆ ಹತ್ತು ನಿಮಿಷ, ನಾಲ್ಕು ಗಂಟೆ ಹತ್ತು ನಿಮಿಷ. ಇನ್ನು ಗಡಿಯಾರದಲ್ಲಿ ಐದರಿಂದ ಏಳು ಗಂಟೆವರೆಗೆ ಇಷ್ಟು ಬಾರಿ ಗಂಟೆಯ ಮುಳ್ಳು ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನ ಒಂದು ನೂರ ಎಂಬತ್ತು, ಅಂದರೆ ಸ್ಟ್ರೇಟ್ ಲೈನ್ ಬರಬೇಕು. ಇದು ಗಂಟೆ ಮುಳ್ಳು ಮತ್ತು ಎರಡು ಸ್ಟ್ರೇಟ್ ಲೈನ್ ಬರಬೇಕು. ಐದು ಗಂಟೆಗೆ ಒಂದು ಸಲ ಬರ್ತದೆ, ಸಾರಿ ಐದರಿಂದ ಏಳರವರೆಗೆ ಅಂತ ಕೇಳಿದಾರೆ. ಹಂಗಾರೆ ನೋಡ್ರಿ, ಮುಳ್ಳು ಐದು ಗಂಟೆ ಐದು ನಿಮಿಷಕ್ಕೆ ಒಂದು ಸಲ ಬರ್ತದೆ, ಐದು ಗಂಟೆ ಐದು ನಿಮಿಷಕ್ಕೆ. ಆಮೇಲೆ ಆರು ಗಂಟೆ ಆರು ಗಂಟೆಗೆ ಒಂದು ಸಲ ಸ್ಟ್ರೇಟ್ ಲೈನ್ ಬರ್ತದೆ, ಹೌದಾ? ಇದು ಹನ್ನೆರಡು, ಇದು ಆರು, ಆಮೇಲೆ ಐದು ಗಂಟೆ ಅಂತ ಹೇಳಿದ್ನಲ್ಲ ನಾನು, ನೋಡ್ರಿ ಐದು ಮತ್ತು ಹನ್ನೊಂದು ಈಗ ಒಂದು ಬರ್ತದೆ. ಇನ್ನು ಏಳು ಗಂಟೆಗೆ ಯಾಕೆ ಬರಲ್ಲಪ್ಪ ಅಂದರೆ ಏಳು ಗಂಟೆ ಆಗಿ ಐದು ನಿಮಿಷಕ್ಕೆ ಅದು ಸ್ಟ್ರೇಟ್ ಲೈನ್ ಬರ್ತದೆ. ಅಲ್ಲಿ ಕೇಳಿದಷ್ಟು ಐದರಿಂದ ಏಳರವರೆಗೆ ಅಷ್ಟೇ ಕೇಳಿದಾರೆ. ಹಂಗಾರೆ ಕೇವಲ ಎರಡು ಸಲ, ಕೇವಲ ಎರಡು ಸಲ ಏನಾಗ್ತದೆ ಅಂದ್ರೆ ಗಡಿಯಾದ ಮುಳ್ಳು ಒಂದೂರ ಎಂಬತ್ತು ಡಿಗ್ರಿಯಲ್ಲಿ ಬರ್ತದೆ, ಹೌದಾ? ಐದು ಗಂಟೆಯಿಂದ ಏಳು ಗಂಟೆವರೆಗೆ. Thank you. ಮತ್ತೆ ಕೆಲವು ಕ್ವಶನ್ಸ್ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ thank you.